May I come in sir? ಸ್ವರ ಅವನನ್ನು ಎಚ್ಚರಿಸಿತು. ರಾಜೀವ್ನ ಮುಖದಲ್ಲಿ ದರ್ಪ ಇಣುಕಿತು. ಹಲ್ಲುಗಳನ್ನು ಕಚ್ಚಿ ಹಿಡಿದ ಸ್ವರದಲ್ಲಿ ಕಠಿಣತೆ ತುಂಬಿಕೊಂಡು ಎಸ್ ಎಂದ. ಕಣ್ಣುಗಳಲ್ಲಿ ಕ್ರೋಧ ಇಣುಕಿತು. ಪ್ರೇಮ ಎದುರು ಬಂದು ಅಳುಕುತ್ತಲೇ ನಿಂತಳು. ಅವಳ ಕೈಗಳು ಕುರ್ಚಿಯ ಬೆನ್ನನ್ನು ಹಿಡಿದಿದ್ದವು. ಅವನ ಹರವಾದ ಎದೆಯನ್ನು ನೋಡಿದಳು. ಮೈ ಬಿಸಿಯಾಯಿತು. ಅದರಲ್ಲಿ ಮುಖ ಹುದುಗಿಸಿದ ಕ್ಷಣಗಳನ್ನು ನೆನಪು ಮಾಡಿಕೊಂಡಳು. ಮಾದಕತೆ ಕಣ್ಣುಗಳಲ್ಲಿ ತುಂಬಿಕೊಂಡಿತು. ಸುಖದ ನೆನಪು ಕಜಗುಳಿ ಇಟ್ಟಿತು. ಬಯಕೆ ಬಾಯಿ ತೆರೆದು ನುಂಗಲು ಸಿದ್ಧವಾಯಿತು. ಏನು ಬಂದಿದ್ದು? ಕಟುವಾಗಿ ಕೇಳಿದ. ಅವನಿಗೆ ಆ ಕ್ಷಣಗಳು ನೆನಪಿಗೆ ಬಾರದೆ ಹೋಗಲಿಲ್ಲ. ಅವಳ ಕಪ್ಪು ಕಣ್ಣುಗಳಲ್ಲಿ ನೋಟ ನೆಟ್ಟು you look beautiful, feast to my eyes ತೋಳಲ್ಲಿ ಕರಗಿಸುತ್ತಾ ಪಿಸು ನುಡಿದಿದ್ದ. ಈಗ ಅಸಹಿಸಿಕೊಂಡ. ಮುಖ ಬಿಗಿದುಕೊಂಡಿತು. ತುಟಿಯನ್ನು ಕಚ್ಚಿ ಹಿಡಿದ. ಇವಳಲ್ಲಿ ಏನು ಕಂಡೆ? ದಿಟ್ಟಿಸಿದ. ಉಟ್ಟ ನವಿರಾದ ಸೀರೆಯ ಹಾಸಿನಿಂದ ಒಳಗಿನ ಮೈಬಣ್ಣ. ತುಂಬಿದ ಯೌವನಶ್ರೀ ಎದ್ದು ಕಾಣುತ್ತಿತ್ತು. ತಟ್ಟನೆ ವಿಜಯಳ ನೆನಪಾಯಿತು. ಮನ ಮುದಗೊಂಡಿತು. ಅದು ಇಂದೂ ಮಾಸದ ಸೌಂದರ್ಯ. ಅತಿಯಾದ ಒನಪಿಲ್ಲ, ಕೃತಕ ಶೃಂಗಾರವಿಲ್ಲ. ಶಿಲ್ಪಿ ಮನಸ್ಸಿಟ್ಟು ಕಡೆದ ಸುಂದರ ಜೀವಂತ ಅಮೃತಶಿಲೆಯ ವಿಗ್ರಹ. ಅಭಿಮಾನದಿಂದ ತುಂಬಿಹೋದ. ಸರ್ ಅಮೃತ ಸರೋವರದಲ್ಲಿ ಮೀಯುತ್ತಿದ್ದವನನ್ನು ಹೊರಗೆ ಎಳೆದು ಹಾಕಿದಂತಾಯಿತು. ಮುಖ ಗಂಟಾಕಿ ಅಲ್ಲಿಟ್ಟು ಹೋಗು. ಹುಚ್ಚು ಆವೇಶದಿಂದ ಆಫೀಸ್ ಎಂಬುದನ್ನು ಮರೆತು ಗದರಿದ. ಕಾಲುಗಳು ಮೇಜಿನ ಅಡಿಯಲ್ಲಿ ಇಳಿದವು. ಸಂಪೂರ್ಣವಾಗಿ ಒರಗಿ ಕೂತ. ಪ್ರೇಮಾಳ ಕಣ್ಣುಗಳಲ್ಲಿ ಭಯ ಕಾಣಿಸಿಕೊಂಡಿತು. ಹೆಚ್ಚು ಹೊತ್ತು ಅಲ್ಲಿ ನಿಂತಿದ್ದರೆ ಆವೇಶದಿಂದ ಕತ್ತಿಡಿದು ದಬ್ಬಿಬಿಡುತ್ತಿದ್ದನೇನೋ. ಓಕೆ ಸರ್ ಕೈಯಲ್ಲಿದ್ದ ಲೆಟರ್ಸ್ ಫೈಲನ್ನು ಅಲ್ಲಿಟ್ಟು ಸರಿದು ಹೋದಳು. ಥೂ ಅಸಹಿಸಿಕೊಂಡ. ಮುಖವನ್ನು ಬೇರೆಡೆ ತಿರುಗಿಸಿಕೊಂಡ. ಎಷ್ಟೋ ಹೊತ್ತಿನ ಮೇಲೆ ಸಮಾಧಾನಕ್ಕೆ ಬಂದ. ಮಧ್ಯಾಹ್ನದವರೆಗೂ ವೇಳೆಯನ್ನು ತಳ್ಳಿ ಎದ್ದು ಹೋದ. ಕಾರಿನಲ್ಲಿ ಬಂದು ಕೂತ. ಕೂದಲನ್ನು ಹಿಂದಕ್ಕೆ ತಳ್ಳಿದ. ಮನ ಬೇಸಿಗೆ ಧಗೆಯಲ್ಲಿ ಕುದಿಯುವಂತಾಯಿತು. ಕಣ್ಣುಗಳು ಕಿರಿದಾದವು. ಕಾರನ್ನು ನಡೆಸಿದ. ಮನೆಗೆ ಬಂದಾಗ ಚುರುಕಿನಿಂದ ಕೆಲಸ ಮಾಡುತ್ತಿದ್ದ ಆಳು ತೂಕಡಿಸುತ್ತಿದ್ದ. ಕಣ್ಣುಗಳಲ್ಲಿನ ತೀಕ್ಷ್ಣತೆ ಅಧಿಕವಾಯಿತು. ಬೇಸರದಿಂದ ಹಣೆಯುಜ್ಜಿದ. ವರಾಂಡ ದಾಟಿ ಒಳಗೆ ಬಂದ. ಅಡುಗೆಯವನು ನಶೆ ಏರಿಸುತ್ತಾ ಗೋಡೆಗೊರಗಿ ಕೂತಿದ್ದವನು ತಟಕ್ಕನೆ ಎದ್ದು ನಿಂತ. ತಪ್ಪು ಮಾಡಿದವನಂತೆ ಕೈ ಕೈ ಹಿಸುಕಿಕೊಂಡ. ಅಮ್ಮಾವರು ಮಕ್ಕಳು ಇಲ್ಲದೆ ಮನೆ ಬಿಕೋಂತ ಇದೆ. ವೇಳೆನೇ ಸರಿಯೋಲ್ಲ. ಅವರುಗಳು ಬರೋವರೆಗೂ ಹೇಗೆ ಕಾಲ ದೂಡಬೇಕೋ? ತುಟಿ ಕಚ್ಚಿ ಕೋಣೆಗೆ ಹೋದ. ವಿಜಯ ಮನೆಯಲ್ಲಿ ತನ್ನ ಪರಿಪೂರ್ಣ ಅಸ್ತಿತ್ವ ಸ್ಥಾಪಿಸಿದಳು. ಅವಳಿಲ್ಲದೆ ಚಲನೆಯಿಲ್ಲ. ಎಲ್ಲವೂ ಜಡವಾಗಿ ಬಿಡುತ್ತದೆ. ಅವನ ಮೈ ಕಿಚ್ಚಾಯಿತು. ಬಟ್ಟೆ ಬದಲಾಯಿಸಿ ಹಾಸಿಗೆ ಮೇಲೆ ಉರುಳಿಕೊಂಡ. ಊಟಕ್ಕೆ ಬನ್ನಿ. ಅಡುಗೆಯವನ ಸ್ವರ ಬಂದತ್ತ ಕೈಯಾಡಿಸಿದ. ಸ್ವಲ್ಪ ಮಾಡಿ ವಿನಯದಿಂದ ಕೇಳಿಕೊಂಡ. ಆಮೇಲೆ ಎದ್ದು ಮಾಡ್ತೀನಿ ಪಕ್ಕಕ್ಕೆ ಹೊರಳಿದ. ಕಣ್ಣು ಮುಚ್ಚಿದರೂ ವಿಜಯಳ ರೂಪವೇ. ಎದ್ದು ಕೂತು ಪುನಃ ಮಲಗಿದ. ಉಸಿರುಗಟ್ಟುವಂತೆ ಆಯಿತು. ಹಾಸಿಗೆಯನ್ನೆಲ್ಲ ತಡವಿದ. ಕೋಣೆಯ ಪ್ರತಿಯೊಂದು ವಸ್ತುವು ಮಧುರ ಕ್ಷಣವನ್ನು ನೆನಪಿಗೆ ತರುತ್ತಿತ್ತು.
ಮುಖದಲ್ಲಿ ಮಾರ್ದವತೆ ಇಣುಕಿತು. ಆ ಸಮಾಗಮದಲ್ಲಿ ಅರ್ಪಣಾ ದೃಷ್ಟಿಯಿತ್ತು. ಆರಾಧನೆಯ ಮನೋಭಾವವಿತ್ತು. ಧರ್ಮಸಮ್ಮತವಿತ್ತು. ಸೊಂಪಿನ ನಿರ್ಮಲ ಸಂಬಂಧ. ತಿಳಿಗೊಳದಲ್ಲಿ ಮಿಂದಂಥ ಸುಖಾನುಭವ, ಸಂತೃಪ್ತಿ ಸಿಗುತ್ತಿತ್ತು. ರಾಜೀವ್ ಮೈ ಕುದಿಯುವ ಹೊಂಡವಾಯಿತು. ಉದ್ವೇಗದಿಂದ ಬಿಸಿ ಉಸಿರು ಬಿಡುತ್ತಾ ಕಣ್ಮುಚ್ಚಿದ. ಕಲ್ಪನೆಯ ಸುಖಾನುಭವದಲ್ಲಿ ಮಿಂದ. ಗಂಟೆ 3 ಆಯಿತು. ವಾಸ್ತವ ಲೋಕಕ್ಕೆ ಜಿಗಿದ. ಮೆಲ್ಲಗೆ ಕಣ್ಣು ತೆರೆದ. ತುಟಿಗಳ ಮೇಲೆ ನೋವಿನ ನಗೆ ಮಿನುಗಿತು. ಕೋಣೆಯಲ್ಲಿರುವುದು ಅವನಿಂದ ಸಾಧ್ಯವಾಗದೆ ಹೋಯಿತು. ಎದ್ದು ಹೊರಗೆ ಬಂದ. ಹಸಿವು ಕಾಣಿಸಿತು. ತಟ್ಟೆ ಹಾಕಿ ಬಾತ್ರೂಮ್ನತ್ತ ನಡೆದ. ಮುಖ ತೊಳೆದು ಬಂದಾಗ ಲವಲವಿಕೆಯ ಬದಲು ಕಣ್ಣುಗಳು ಭಾರವೆನಿಸಿತು. ಮೈಯಲ್ಲೂ ಹೊರಲಾರದಷ್ಟು ಭಾರ. ಮೈ ಮುರಿದು ಡೈನಿಂಗ್ ಟೇಬಲ್ನ ಮುಂದೆ ಕೂತ. ಮುಂದಿಟ್ಟಿದ್ದನ್ನೆಲ್ಲ ಪಕ್ಕಕ್ಕೆ ತಳ್ಳಿದ. ಯಾಕೆ? ಅಡುಗೆಯವನ ಸ್ವರದಲ್ಲಿ ಆತಂಕ ಬೆರೆತ ಕಾತರವಿತ್ತು. ತಲೆ ಎತ್ತದೆ ಸ್ವಲ್ಪ ಅನ್ನ ಬಡಿಸಿ ಮಜ್ಜಿಗೆ ಹಾಕಿಬಿಡಿ ಎಂದ. ಅದನ್ನು ಪೂರ್ತಿ ಊಟ ಮಾಡದೆ ಅರ್ಧಕ್ಕೆ ಎದ್ದ. ಅಡುಗೆಯವನು ಶಿಲೆಯಂತೆ ನಿಂತ. ಮಾಡಿದ ಖಾದ್ಯಗಳನ್ನೆಲ್ಲ ಚೆಲ್ಲಬೇಕು. ಮನಸ್ಸಿಗೆ ನೋವಾಯಿತು. ಎಲ್ಲಕ್ಕಿಂತ ಹೆಚ್ಚಾಗಿ ಅನ್ನ ಕೊಡುವ ದಣಿ ಹೊಟ್ಟೆ ತುಂಬ ಊಟ ಮಾಡಲಿಲ್ಲವಲ್ಲ ಎಂಬ ವ್ಯಥೆ ಪಟ್ಟುಕೊಂಡ. ಅಮ್ಮಾವರು ಬರೋವರೆಗೂ ಇವರನ್ನು ಹೇಗೆ ಸಂಭಾಳಿಸೋದೋ ಅವನಿಗೆ ಚಿಂತೆಯಾಯಿತು. ಅವನಿಗೆ ಮನೆಯಲ್ಲಿ ಇರುವುದು ಸಾಧ್ಯವಿಲ್ಲ. ಹೊರಗಡೆ ಹೋಗುವುದೂ ಬೇಕಿಲ್ಲ. ಆಫೀಸ್ ನೆನಪಾದೊಡನೆ ಮೈಯೆಲ್ಲ ಉರಿಯುತ್ತೆ. ಮತ್ತೆ ಹೇಗೆ ವೇಳೆಯನ್ನು ದೂಡುವುದು? ವಿಜಯ, ವಿಜಯ, ನಿನ್ನ ಪ್ರಭಾವ ನನ್ನ ಮೇಲೆ ಎಷ್ಟೊಂದಿದೆ. ಈ ದುರ್ಬಲತೆಯನ್ನು ಗಮನಿಸಿಯೇ ಉದಾಸೀನವಾಗಿ ತೊರೆದು ಹೋದೆಯಾ? ಆಫೀಸ್ನಿಂದ 2 ಸಲ ಫೋನ್ ಬಂತು. ರಾಜೀನಾಮೆ ಇತ್ತು ಎಲ್ಲಾದರೂ ಹೋಗಿಬಿಡಲೇ? ಬೇಸತ್ತ ಮನ ವಿರಕ್ತತೆಯ ಬಗ್ಗೆಯೇ ಯೋಚಿಸಿತು. ಮನದಲ್ಲಿ ತನ್ನ ನಿರ್ಧಾರಕ್ಕೆ ನಕ್ಕು ಉಡುಪು ಧರಿಸಿದ. ತುಟಿ ಕೆನ್ನೆಗಳನ್ನು ಮೃದುವಾಗಿ ಬೆರಳಿನಿಂದ ಸವರಿಕೊಂಡ. ಮಧು ಮಾನಸರ ನೆನಪಾಯಿತು. ಹೋಗಿ ಕರೆತಂದು ಬಿಡಬೇಕು. ಅಷ್ಟು ಸುಲಭವೆನಿಸಲಿಲ್ಲ. ಸ್ವಾಭಿಮಾನಿ ವಿಜಯ ಸಾಧಾರಣವಾಗಿ ತಾಯಿ ತಂದೆಯರಿಗೆ ವಿಷಯ ತಿಳಿಸಿರಲಾರಳು. ಮುಂದೆ ಅಲ್ಲೇ ಉಳಿದಾಗ ತಾನೇ ತಾನಾಗಿ ಗೊತ್ತಾಗುತ್ತೆ. ಪರಂಪರೆಯನ್ನು ಗಮನದಲ್ಲಿಟ್ಟುಕೊಂಡು ಮಗಳ ಕುತ್ತಿಗೆಗೆ ನೇಣು ಹಾಕಲು ಅವರು ಸಿದ್ಧರಿಲ್ಲ. ಮಗಳ ನಿರ್ಧಾರಕ್ಕೆ ಮೌನವಾಗಿ ಸಮ್ಮತಿ ನೀಡಬಹುದು. ವಿಜಯ ಪ್ರಬುದ್ಧಳು. MA ಮಾಡಿಕೊಂಡಿದ್ದಾಳೆ. ಬೇರೆಯವರ ಹಂಗಿನಲ್ಲಿರಲು ಒಪ್ಪಲಾರಳು. ಕೆಲಸದ ಪ್ರಯತ್ನ ಮಾಡಬಹುದು. ಅಣ್ಣಂದಿರು ಸಹಾಯ ಮಾಡಬಹುದು. ಇದುವರೆಗೂ ಬಾಯಿ ಬಿಟ್ಟು ನಿರ್ಧಾರದ ಧ್ವನಿಯಲ್ಲಿ ನಿಖರವಾಗಿ ಏನೂ ಆಡಿರಲಿಲ್ಲ. ಪುನಃ ಫೋನ್ ಸದ್ದಾದಾಗ ಅದರತ್ತ ಹೋಗದೆ ಕಾರಿನತ್ತ ನಡೆದ. ರಾತ್ರಿಯೆಲ್ಲ ತಲೆಯ ನೋವಿಂದ ಹೊರಳಾಡಿದ ವಿಜಯಳಿಗೆ ಬೆಳಿಗ್ಗೆ ಬೇಗ ಎಚ್ಚರವಾಗಲಿಲ್ಲ. ಎಚ್ಚರವಾದಾಗ ಮಧು ಮಾನಸ ತಾತನೊಂದಿಗೆ ಹರಟುತ್ತಿದ್ದರು. ತಮ್ಮ ಎಲ್ಲ ಪ್ರಶ್ನೆಗಳಿಗೂ ಬೇಸರಿಸದೆ ಬಿಡಿಸಿ ಸರಳವಾಗಿ ಉತ್ತರಿಸುವ ತಾತನೆಂದರೆ ಅವರಿಗೆ ಅಚ್ಚುಮೆಚ್ಚು. ಮೈ ಮುರಿದು ಎದ್ದು ಕೂತಳು. ದೇಹದಲ್ಲಿ ಆಲಸ್ಯ ತಲೆದೋರಿತು. ದೈಹಿಕ ಹಿಂಸೆಗಿಂತ ಮಾನಸಿಕ ತುಮುಲ ಅನುಭವಿಸುವುದು ಕಷ್ಟ. ಪ್ರಯಾಸದಿಂದ ಎದ್ದು ಹೊರಬಂದಳು. ಆತಂಕದಿಂದ ಚಡಪಡಿಸುತ್ತಿದ್ದ ರಾಯರು ಮಗಳ ಮುಖ ನೋಡಿ ಸಮಾಧಾನದಿಂದ ಉಸಿರಾಡಿದರು. ಆದರೂ ಮನ ಶಾಂತವಾಗಲೊಲ್ಲದು. ಅದನ್ನು ತೋರ್ಪಡಿಸದೆ ತುಟಿಗಳ ಮೇಲೆ ನಗು ಅರಳಿಸಿದರು.
ಕಣ್ಣುಗಳು ಕಿರಿದಾದವು. ಹಣೆಯ ಸುಕ್ಕುಗಳು ಆಳವಾದವು. ನಿಮ್ಮಮ್ಮ ಆವಾಗಲೇ ಚಡಪಡಿಸುತ್ತಿದ್ಲು. ಸದ್ಯ ಎದ್ದೆಯಲ್ಲ, ಆರೋಗ್ಯವಾಗಿದ್ದೀಯಾ ವಿಜ್ಜು? ಆರೋಗ್ಯ ಸರಿಯಿದೆ, ತುಂಬ ನಿದ್ದೆ, ಎಚ್ಚರವಾಗಲಿಲ್ಲ. ಇದು ಎಷ್ಟರ ಮಟ್ಟಿನ ನಿಜ? ಅಂತರಾತ್ಮ ಮೇಲೆದ್ದು ಪ್ರಶ್ನಿಸಿದಾಗ ಮೆತ್ತಗಾದಳು. ಶುದ್ಧ ಸುಳ್ಳು ಎಂದಾಗ ಅವಳೆದೆ ಹಾರಿತು, ಮುಖ ಬಿಳಿಚಿಕೊಂಡಿತು. ನಿದ್ದೆ ಮಾಡೋಕೆ ರಾಜೀವ್ ಬಿಡಬೇಕಲ್ಲ. ಅಸಾಧ್ಯ ಅಳಿಯ ಗಂಟು ಬಿದ್ದ. 4 ದಿನ ಮಗಳು ಹಾಯಾಗಿರಲಿ ಅಂತ ಕರ್ಕೊಂಡು ಬಂದರೆ ನಿದ್ದೆಲೂ ಕಾಡ್ತಾನೆ. ಬೆಳಗಿನ ಜಾವ ನಿದ್ದೆ ಹತ್ತಿರಬೇಕಷ್ಟೆ. ಹಾಸ್ಯದ ಧ್ವನಿಯಲ್ಲಿ ಹೇಳಿದಾಗ ಅವಳ ಕೆನ್ನೆಗಳು ಕೆಂಪಾದವು. ಕಣ್ಣುಗಳಲ್ಲಿ ಸಂಕೋಚ ಇಣುಕಿತು. ಹೋಗಿ ಪಪ್ಪ. ಒಳ ನಡೆದಳು. ತಂದೆಯ ಹಾಸ್ಯ ಸ್ವಭಾವ ಅವಳೇನೂ ಅರಿಯದವಳಲ್ಲ. ಈಗಲೂ ಹೆಂಡತಿಯ ಕೆನ್ನೆಗಳನ್ನು ತಮ್ಮ ಮಾತಿನಿಂದ ರಂಗೇರಿಸುತ್ತಿದ್ದರು. ಮುಪ್ಪು ಮೈಗೆ ವಿನಃ ಮನಸ್ಸಿಗಲ್ಲ, ಇದು ಅವರ ಅಭಿಮತ. ಈಗಲೂ ಜೀವನದಲ್ಲಿ ಅವರಿಗೆ ಪರಿಪೂರ್ಣವಾದ ಉತ್ಸಾಹ, ಅಷ್ಟೇ ಚಟುವಟಿಕೆಯ ವ್ಯಕ್ತಿ. ತರಕಾರಿ ಹೆಚ್ಚುತ್ತಿದ್ದ ಕನಕಮ್ಮ, ವಿಜ್ಜು ಹುಷಾರಾಗಿದ್ದೀಯ ಮಗು? ಅವರ ಧ್ವನಿಯಲ್ಲಿ ಆತಂಕ ಗುರುತಿಸಿ ಹೆದರಿದಳು. ಮುಖದ ಮೇಲೆ ವ್ಯಥೆ ನರಳಾಡಿತು. ಹತ್ತಿರಕ್ಕೆ ಬಂದು ಹಣೆ ಕತ್ತು ಮುಟ್ಟಿ ನೋಡಿ ಸಮಾಧಾನಪಟ್ಟುಕೊಂಡರು. ಸದ್ಯ ಮೊದಲು ಡಾಕ್ಟರನ್ನ ಕರೆಸ್ತೀನಿ. ಮೇಲೇನೂ ಕಾಣದಿದ್ದರೂ ಒಳಗಿನ ಜ್ವರವಿದ್ದೀತು. ಸ್ವರದಲ್ಲಿನ ಆತಂಕವೇನೂ ಕಡಿಮೆಯಾಗಲಿಲ್ಲ. ವಿಜಯ ಬಲವಂತದ ಉಗುಳು ನುಂಗಿದಳು. ಅವರ ಬಗ್ಗೆ ಯೋಚಿಸಿದಳು. ಮಗಳನ್ನು ಅಪಾರವಾಗಿ ಸ್ವಲ್ಪ ಹೆಚ್ಚೆನಿಸುವಷ್ಟೇ ಪ್ರೀತಿಸುತ್ತಿದ್ದರು. ತನ್ನ ಜೀವನದಲ್ಲಿ ಸ್ವಲ್ಪ ಏರುಪೇರು ಆದರೂ ತಲ್ಲಣಿಸಿ ಹೋಗುತ್ತಾರಲ್ಲ, ಇವರನ್ನು ಹೇಗೆ ಸಮಾಧಾನಗೊಳಿಸಲಿ? ಎಂಥದ್ದೂ ಇಲ್ಲ, ಡಾಕ್ಟರ್ನ ಯಾಕೆ ಕರೆಸಬೇಕು? ಆರೋಗ್ಯ ಚೆನ್ನಾಗೇ ಇದೆ, ಸುಮ್ಮನೆ ಗಾಬರಿ ಪಟ್ಕೊಂಡಿದ್ದಿ. ಧ್ವನಿ ಮೃದುವಾಗಿತ್ತು. ಸ್ನಾನ ಮಾಡ್ಬರ್ತೀನಿ. ಬಾತ್ರೂಮಿನತ್ತ ನಡೆದಳು. ಮೊದಲು ಮುಖ ತೊಳ್ಕೊ, ಕಾಫಿ ತಂದು ಕೊಡ್ತೀನಿ. ಬಿಸಿಯಾಗಿ ಕುಡಿದು ಸ್ನಾನ ಮಾಡು. ಹೆಜ್ಜೆಗಳು ಅಲ್ಲೇ ನಿಂತವು. ಮೊದಲಿನಿಂದಲೂ ಅವರ ಮಾತು ಮೀರಿ ಅಭ್ಯಾಸವಿಲ್ಲ. ಹಿಂದಕ್ಕೆ ಬಂದು ಡೈನಿಂಗ್ ಟೇಬಲ್ ಮುಂದೆ ಕುರ್ಚಿ ಹಿಡಿದು ನಿಂತಳು. ದೇಹದಲ್ಲಿ ನಿಶಕ್ತಿ, ಅಂಗಾಂಗಗಳ ಸಮತೋಲನವೇ ತಪ್ಪುತ್ತಿತ್ತು. ಸುಸ್ತಾದವಳಂತೆ ಕೂತಳು. ಹೊಗೆಯಾಡುವ ಕಾಫಿ ಬಂದಾಗಲೇ ಮುಖ ತೊಳೆಯಲು ಜ್ಞಾಪಕ ಬಂದಿದ್ದು. ಇಲ್ಲಿಡಮ್ಮ, ಈಗ ಬರ್ತೀನಿ. ಎದ್ದು ಹೋದಳು. ಅವಳು ಹೋದತ್ತಲೇ ನೋಡಿದರು. ಇವಳಿಗೆ ಏನಾಗಿದೆ? ಅವರ ಕಣ್ಣುಗಳು ಕಿರಿದಾದವು. ಯಾವ ತಾಯಿಯಾದರೂ ಹೆಮ್ಮೆ ಪಡುವಂಥ ಮಗಳು ವಿಜಯ. ಅಂಥ ಮಗಳ ಬಳಿ ಮಾತನಾಡುವಾಗ ಹೇಳುವಾಗ ಯೋಚಿಸಿಯೇ ಇರುತ್ತಿದ್ದರು. ಮುಖದ ಮೇಲಿನ ಒದ್ದೆಯನ್ನು ಒತ್ತುತ್ತಾ ಬಂದ ವಿಜಯ ತಾಯಿ ಅಲ್ಲೇ ನಿಂತಿದ್ದನ್ನು ನೋಡಿ ಕಸಿವಿಸಿಗೊಂಡಳು. ಇಷ್ಟು ದಿನ ಅವಳ ಜೀವನ ತೆರೆದಿಟ್ಟ ಸುಂದರ ರಕ್ಷಾ ಕವಚದ ಪುಸ್ತಕದಂತಿತ್ತು. ಮುಚ್ಚು ಮರೆ ಮಾಡಿ ಅವಳಿಗೆ ಅಭ್ಯಾಸವಿಲ್ಲ. ಅಂಥದ್ದನ್ನು ಸ್ವಭಾವದಲ್ಲಿ ಹೊಸದಾಗಿ ಕೂಡಿಸಿಕೊಳ್ಳುವುದು ಕಷ್ಟ. ಬಿಸಿ ಸಾಕೇನೋ ನೋಡು. ಸರಿಯಿದೆ. ಲೋಟ ಕೈಗೆತ್ತಿಕೊಂಡಳು. ನೆನಪು ಮರುಕಳಿಸಿತು. ರಾಜೀವ್ ತಾನೇ ಮಡದಿಯ ಕೈಗೆ ಕಾಫಿ ಕಪ್ ಕೊಡುತ್ತಿದ್ದ. ಕೈ ಕೆಳಗಿಳಿಯಿತು. ಕುಡಿಯಬೇಕೆನಿಸಲಿಲ್ಲ.
ಸ್ವಲ್ಪ ಬಿಸಿಯಿದೆ. ಲೋಟ ಟೇಬಲನ್ನೇರಿತು. ರಾಜೀವ್ನ ಕಾಗದ ಬಂತಾ? ನೇರವಾಗಿ ಪ್ರಶ್ನೆ ಬಂದಾಗ ಪೆಚ್ಚಾದಳು. ತಡವರಿಸುವಂತಾಯಿತು. ಆದರೂ ಅದೆಲ್ಲ ಅವಳಿಗೆ ಅಭ್ಯಾಸವಿಲ್ಲ. ಇಲ್ಲವೆಂದು ತಲೆಯಾಡಿಸಿದಳು. ಯಾಕೆಂದು ಕೇಳಲಿಲ್ಲ. ಪತ್ರ ಬರೆಯದಿದ್ದರೆ ತಾನೇ ಬರುತ್ತಾನೆಂದು ಅವರ ನಂಬಿಕೆ. ಸಾಧಾರಣವಾಗಿ ಅದು ಅವನ ಪದ್ಧತಿ. ಬರೆದಿದ್ದ ಪತ್ರವನ್ನು ಪ್ಯಾಂಟ್ ಜೇಬಿನಲ್ಲಿ ತುರುಕಿಕೊಂಡು ಬರುತ್ತಿದ್ದ. ಅದನ್ನು ಅತ್ತೆ ಮಾವಂದಿರ ಮುಂದೆಯೇ ಕೊಡುತ್ತಿದ್ದ. ಆಗ ನಗೆಯ ಹೊನಲು ಎಲ್ಲೆಡೆ ಹರಿಯಬೇಕು. ಅವರ ಮುಖ ಕೆಂಪಾಯಿತು. ಮನಸ್ಸಿನಲ್ಲಿಯೇ ನಕ್ಕರು. ಅಮ್ಮ, ಕಾಫಿ ಕುಡಿಯೋಕೆ ಆಗ್ತಾ ಇಲ್ಲ. ಸ್ನಾನ ಮಾಡಿಕೊಂಡು ಕುಡಿತೀನಿ. ಕಾಫಿ ಅಲ್ಲಿಯೇ ಆರಿ ತಣ್ಣಗಾಯಿತು. ಮಗಳು ಹೋದ ಕಡೆ ಪ್ರೀತಿ ಅಭಿಮಾನ ಬೆರೆತ ನೋಟ ಚೆಲ್ಲಿದರು. ಎರಡು ಗಂಡು ಮಕ್ಕಳ ಹಿಂದೆ ಒಂದು ಹೆಣ್ಣು. ಅತಿಯಾದ ಅಕ್ಕರೆ ಸಹಜ. ಆ ಅಕ್ಕರೆ ಎಂದೂ ಅವಳ ತಲೆಯನ್ನು ಕೆಡಿಸಲಿಲ್ಲ. ರೀ ಕನಕಮ್ಮನೋರೇ, ಸ್ವಲ್ಪ ಬನ್ನಿ. ಕೋಪ ನಾಚಿಕೆ ಸಂಕೋಚದಿಂದ ಕೆಂಪಾದರು. ಕೆಲವೊಮ್ಮೆ ಗಂಡ ಹಾಗೇ ಕೂಗಿ ಛೇಡಿಸುತ್ತಿದ್ದುದು ಅವರಿಗೆ ಗೊತ್ತು. ಒಂದೊಂದು ಸಲ ಅಳಿಯನ ಎದುರಿನಲ್ಲಿಯೂ ಹಾಗೇ ಕೂಗುತ್ತಿದ್ದರು. ಆಗ ರಾಜೀವ್ ಬಿದ್ದು ಬಿದ್ದು ನಗುತ್ತಿದ್ದ. ಕಥೆ ಮುಂದುವರಿಯುವುದು. ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಥೆಯ ಎಲ್ಲ ಭಾಗಗಳಿಗಾಗಿ ಪ್ಲೇ ಲಿಸ್ಟ್ ಚೆಕ್ ಮಾಡಿ.